ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹತ್ತು ಗುಣಸಂಧಿಗಳ ಉದಾಹರಣೆಗಳನ್ನು ನೋಡೋಣ. ಗುಣಸಂಧಿ: ಸುರ ಪ್ಲಸ್ ಇಂದ್ರ ಸುರೇಂದ್ರ, ಮಹಾ ಪ್ಲಸ್ ಋಷಿ ಮಹರ್ಷಿ, ಗಣ ಪ್ಲಸ್ ಈಶ ಗಣೇಶ, ಅರುಣ ಪ್ಲಸ್ ಉದಯ ಅರುಣೋದಯ, ಏಕ ಪ್ಲಸ್ ಊನ ಏಕೋನ, ಮಹಾ ಪ್ಲಸ್ ಈಶ ಮಹೇಶ, ಶುಭ ಪ್ಲಸ್ ಉದಯ ಶುಭೋದಯ, ದೇವ ಪ್ಲಸ್ ಋಷಿ ದೇವರ್ಷಿ, ನಿತ್ಯ ಪ್ಲಸ್ ಉತ್ಸವ ನಿತ್ಯೋತ್ಸವ, ಪೂರ್ವ ಪ್ಲಸ್ ಉತ್ತರ ಪೂರ್ವೋತ್ತರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.